Pickleball ಈ ಹೆಸರು ಕ್ರಿಕೆಟ್, ಫುಟ್ಬಾಲ್ ನಂತೆ ಫೇಮಸ್ ಅಲ್ಲದೆ ಇದ್ರೂ ಪಿಕ್ಕಲ್‌ಬಾಲ್ ಆಟ ಜನರಿಗೆ ಅಚ್ಚುಮೆಚ್ಚು. ದೇಶದ ಉದ್ದಗಲಕ್ಕೂ ಈ ಪಿಕ್ಕಲ್ ಬಾಲ್ ನ ಕ್ರೇಜ್ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಅದರಲ್ಲೂ ಕರ್ನಾಟಕದಲ್ಲಿ ಪಿಕ್ಕಲ್‌ಬಾಲ್ ಆಟಕ್ಕೆ ಹೆಚ್ಚೆಚ್ಚು ಜನ ಮನಸೋಲುತ್ತಿದ್ದಾರೆ. ಇದನ್ನ ಮನಗಂಡ ಕರ್ನಾಟಕ ರಾಜ್ಯ ಪಿಕ್ಕಲ್‌ಬಾಲ್ ಅಸೋಸಿಯೇಷನ್ ತನ್ನ ಅಧಿಕೃತ ಕಚೇರಿಯನ್ನ ಬೆಂಗಳೂರಿನಲ್ಲಿ ನವೀಕರಿಸಿ ಮರು ಉದ್ಘಾಟನೆ ಮಾಡಿದೆ. ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ ಪಿಕ್ಕಲ್ ಬಾಲ್ ನ ಕ್ರೇಜ್ ದಿನೇ ದಿನೇ ಹೆಚ್ಚಾಗ್ತಾ ಇರೋದಕ್ಕೆ ಪಿಕ್ಕಲ್ ಬಾಲ್ ನ ಕಚೇರಿ ಬೆಂಗಳೂರಿನಲ್ಲಿ ಎಲ್ಲಿದೆ, ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು News Dot In YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Pickleball, pickleball, pickleball ದೇಶದ ಉದ್ದಗಲಕ್ಕೂ ಈಗ ಪಿಕ್ಕಲ್ ಬಾಲ್ ನದ್ದೇ ಸದ್ದು ಮತ್ತು ಸುದ್ದಿ. ಕರ್ನಾಟಕದಲ್ಲಂತೂ ದಿನೇ ದಿನೇ ಈ ಕ್ರೀಡೆ ಭಾರಿ ಜನಮೆಚ್ಚುಗೆಗೆ ಪಾತ್ರವಾಗ್ತಿದೆ. ಬೆಂಗಳೂರಲ್ಲಿ ಪಿಕ್ಕಲ್‌ಬಾಲ್ ಈಗ ನಂಬರ್ ಒನ್ ಆಟವಾಗಿ ಮಾರ್ಪಟ್ಟಿದೆ. ಅಂದ್ರೆ ಅತಿ ವೇಗವಾಗಿ ಬೆಳೆಯುತ್ತಿರೋ ಆಟ ಅಂದ್ರೆ ತಪ್ಪಾಗಲಾರ್ದು. ಈ ಪಿಕ್ಕಲ್‌ಬಾಲ್ ಕ್ರೀಡೆ ಕರ್ನಾಟಕದಲ್ಲಿ ಶರವೇಗದಲ್ಲಿ ಬೆಳೆಯೋದಕ್ಕೆ ಮೇನ್ ಕಾರಣ ಕರ್ನಾಟಕ ರಾಜ್ಯ ಪಿಕ್ಕಲ್‌ಬಾಲ್ ಅಸೋಸಿಯೇಷನ್. ಈ ಅಸೋಸಿಯೇಷನ್ ಇಲ್ಲ ಅಂದಿದ್ರೆ ಇವತ್ತು ಕರ್ನಾಟಕದಲ್ಲಿ ಪಿಕ್ಕಲ್‌ಬಾಲ್ ಈ ಪಾಟಿ ಪಾಪ್ಯುಲರ್ ಆಗೋದಕ್ಕೆ, ಶರವೇಗದಲ್ಲಿ ಬೆಳೆಯೋದಕ್ಕೆ ಸಾಧ್ಯವಾಗ್ತಾನೆ ಇರಲಿಲ್ಲ. ಇವತ್ತು ಕರ್ನಾಟಕ ರಾಜ್ಯ ಪಿಕ್ಕಲ್‌ಬಾಲ್ ಅಸೋಸಿಯೇಷನ್ ಇಂದ ಪಿಕ್ಕಲ್‌ಬಾಲ್ ಕ್ರೀಡೆಗೆ ಹೊಸ ಆಯಾಮ ಸಿಗ್ತಾ ಇದೆ. ಇನ್ನ ಕರ್ನಾಟಕದಲ್ಲಿ KSPA ಅನ್ನ ಹುಟ್ಟು ಹಾಕಿದ್ದೆ Rajath Konkar ಅವರು. ನಂತರ ಚುನಾವಣೆಗಳ ಬಳಿಕ ಬಲಿಷ್ಠ ಆಡಳಿತ ಮಂಡಳಿ ಜಾರಿಗೊಳಿಸಿ ಇವತ್ತು ಕರ್ನಾಟಕದಲ್ಲಿ KSPA ತಲೆ ಎತ್ತಿದೆ. ಎರಡು ಸಾವಿರದ ಹದಿನಾರರಲ್ಲಿ ಶುರುವಾದ ಈ KSPA ಈಗ ಕರ್ನಾಟಕದಲ್ಲಿ ಪಿಕ್ಕಲ್‌ಬಾಲ್ ಆಟ ಶರವೇಗದಲ್ಲಿ ಬೆಳೆಯುವಂತೆ ಮಾಡಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಸುಮಾರು ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಈ ಕ್ರೀಡೆ ಜನಮೆಚ್ಚುಗೆ ಪಡೆದಿದೆ. ಇತ್ತೀಚೆಗಷ್ಟೇ ಹಾಸನ ಜಿಲ್ಲೆಯಲ್ಲೂ ಪಿಕ್ಕಲ್‌ಬಾಲ್ ಕ್ರೀಡೆಯ ಕ್ರೇಜ್ ಶುರುವಾಗಿದೆ. ಹೀಗಾಗಿ KSPA ಕರ್ನಾಟಕ ಒಲಿಂಪಿಕ್ಸ್ ಮಂಡಳಿಯಿಂದ ಮಾನ್ಯತೆ ಕೂಡ ಪಡೆದುಕೊಂಡಿದೆ. ಇದನ್ನ ಮನೆಗಂಡ AG Shivakumar, Srinivas Murthy ಹಾಗೂ Rajath Konkar ಅವರು ಇದೇ ಮೊದಲ ಬಾರಿಗೆ ಬೆಂಗಳೂರಿನ ತುಮಕೂರು ಮುಖ್ಯ ರಸ್ತೆಯ ಅಡಕಮಾರನಹಳ್ಳಿಯಲ್ಲಿ ಅಧಿಕೃತ ಸುಸಜ್ಜಿತ ಕಚೇರಿಯನ್ನ ಶುರು ಮಾಡಿದ್ದಾರೆ. ಸುಮಾರು ಐದು ಸಾವಿರ ಚದರ ಅಡಿ ವಿಸ್ತೀರ್ಣ ಹೊಂದಿರೋ ಈ ಕಚೇರಿಯನ್ನ ಇತ್ತೀಚೆಗಷ್ಟೇ ಉದ್ಘಾಟಿಸಲಾಗಿದೆ.
ದೊಡ್ಡ ಮಟ್ಟದಲ್ಲಿ ಒಂದು ಆಫೀಸನ್ನು ನಿರ್ಮಾಣ ಮಾಡಿ ಅಡ್ಮಿನಿಸ್ಟ್ರೇಟರ್ಸ್ಗೆ, ಪ್ಲೇಯರ್ಸ್ಗೆ ಪ್ಲೇಯರ್ಸ್ಗೆ ಏನಾಗ್ತಿತ್ತು, ಇಷ್ಟು ದಿನ ಆಫೀಸ್ಗೆ ಎಲ್ಲಿ ಬರಬೇಕು, ಏನು ಮಾಡಬೇಕು ಅಂತ ಕಮ್ಯುನಿಕೇಷನ್ ಗ್ಯಾಪ್ ಆಗ್ತಿತ್ತು. ಆ ಗ್ಯಾಪ್ನ ಇವತ್ತು ನಾವು ಈ ಆಫೀಸ್ ಮುಖಾಂತರ ಅದನ್ನು ನೀಗಿಸಿದ್ದೀವಿ. ಯಾರು ಬೇಕಾದರೂ ಈ ಆಫೀಸಿಗೆ ಬಂದು ಸಂಪರ್ಕ ಮಾಡ್ಬೋದು. ನಿಮ್ಮ ಸರ್ಟಿಫಿಕೇಟ್ಸ್ ಆಗಿರ್ಬೋದು, ಏನೋ ಒಂದು ಪ್ರತಿಯೊಂದು ಆಫೀಸ್ ಬೆಳಗ್ಗೆ ಒಂಬತ್ತರಿಂದ ಆರು ಗಂಟೆವರೆಗೂ ಓಪನ್ ಇರುತ್ತೆ. ಅದಕ್ಕೋಸ್ಕರನೇ ಇಲ್ಲೊಂದು ಆ, ಹೊಸ ನಿರ್ಮಾಣವಾದ ಆಫೀಸ್ ಮಾಡಿದ್ದೀವಿ.
आज पिकल बॉल में जितनी ज़्यादा तेज़ी से बढ़ रहा है, उतनी तेज़ी से कठिनाइयाँ भी बढ़ रही है और उन कठिनाइयों को देखते हुए इन्होंने जो कार्य किया है पिकल बॉल को बढ़ाने के लिए पिछले दस सालों से, वो वाकई कर्नाटका के लिए नहीं, पूरे भारतवर्ष के लिए एक उल्लेखनीय योगदान है इनका भारतवर्ष में।
सबसे पहले तो पिकल बॉल एसोसिएशन Karnataka और प्रेसिडेंट शिव कुमार जी, सेक्रेटरी Rajath Konkar जी को बहुत बहुत बधाई कि पिकल बॉल खेल को इस ऊंचाइयों तक पहुंचाने के बाद आज एक नया सेटअप, जिसको बोल सकते हैं कि पिकल बॉल का यहाँ पर ऑफिस खुलना, पिकल बॉल का एक स्टेट एसोसिएशन का एक यूनिट का एक मेन ब्रांच का ऑफिस खुलना, मतलब ऑल ओवर इंडिया में अगर हमारे पास में all India pickle ball association का ऑफिस है, उसके बाद नेक्स्ट स्टेट हमारा कर्नाटका पिकल बॉल एसोसिएशन का है। इसके लिए मैं बहुत बहुत बधाई देता हूँ।
ಪಿಕ್ಕಲ್‌ಬಾಲ್ ಆಟಗಾರರು ಹಲವು ರಾಷ್ಟ್ರೀಯ ಟೂರ್ನಿಗಳಲ್ಲಿ ಪಾಲ್ಗೊಂಡ್ರು. ಈವರೆಗೂ ಬೆಂಗಳೂರಲ್ಲಿ ಆಟಗಾರರು ತಮ್ಮ ಕುಂದುಕೊರತೆಗಳನ್ನು ಬಗೆಹರಿಸಿಕೊಳ್ಳಲು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿತ್ತು. ಹಾಗಾಗಿ KSPA ಅಧ್ಯಕ್ಷರಾದ AG Shivakumar, ಉಪಾಧ್ಯಕ್ಷರಾದ Srinivas Murthy ಹಾಗೂ KSPA ಸಂಸ್ಥಾಪಕ ಪ್ರಧಾನ ಕಾರ್ಯದರ್ಶಿ Rajath Konkar ಕಚೇರಿಗೆ ಕಾಯಕಲ್ಪ ನೀಡಿದ್ದು, ಪಿಕ್ಕಲ್‌ಬಾಲ್ ಆಟಗಾರರು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಸೂಚಿಸಲಾಗಿದೆ.
ಇವತ್ತು ನಾವು ಏನು ಮುಂಬೈ ಹೈವೇನಲ್ಲಿ ಅಡಕಮಾನಹಳ್ಳಿ ಅನ್ನೋ ಗ್ರಾಮದಲ್ಲಿ ನಮ್ಮ ಅಧಿಕೃತ ಸಂಸ್ಥೆ, ಮೊದಲು ಚಿಕ್ಕ ಮಟ್ಟದಲ್ಲಿದ್ದ ಸಂಸ್ಥೆಯನ್ನ ಇವತ್ತು ಒಂದು ಬೃಹತ್ ಮಟ್ಟದಲ್ಲಿ ಎಲ್ಲ ನಮ್ಮ ಡೈರೆಕ್ಟರ್ಗಳಿಗೆ, ಬೋರ್ಡ್ ಮೀಟಿಂಗ್ ಆಫೀಸ್ಗೆ ಎಲ್ಲದಕ್ಕೂ ಅನುಕೂಲ ಆಗೋ ರೀತಿಯಂತೆ ಒಂದು ಸುಸಜ್ಜಿತವಾದ ಒಂದು ನಾವೊಂದು ಸಂಸ್ಥೆನ ಸಂಸ್ಥೆಯ ಕಟ್ಟಡವನ್ನ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಎರಡು ಸಾವಿರದ ಹದಿಮೂರರಲ್ಲಿ ಈ ಒಂದು ಪಿಕಲ್ ಬಾಲ್ ಹೊಸ ಕ್ರೀಡೆಯನ್ನು ಪರಿಚಯಿಸಿ ಇವತ್ತಾಗಲೇ ರಾಷ್ಟ್ರ ಮತ್ತು ವಿಶ್ವ ಮಟ್ಟದಲ್ಲಿ ತುಂಬ ಪ್ರಖ್ಯಾತಿಯನ್ನು ಪಡೆದಿದೆ. ಅದರಲ್ಲೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ಸಂಘ ಸಂಸ್ಥೆಗಳನ್ನ ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಕೇಂದ್ರ ಸಮಿತಿಯನ್ನು ಉದ್ಘಾಟನೆ ಮಾಡಿದರೆ ಶುಭವಾಗಲಿ ಅಂತ ನಾನು ಹಾರೈಸ್ತೇನೆ.
ಹಾಗಾದ್ರೆ ನಿಮಗೂ ಪಿಕ್ಕಲ್‌ಬಾಲ್ ಬಗ್ಗೆ ಆಸಕ್ತಿ ಇದೆಯಾ? ಕರ್ನಾಟಕದಲ್ಲಿ ಪಿಕ್ಕಲ್‌ಬಾಲ್ ಆಟಕ್ಕೆ ಭಾರಿ ಜನ ಮೆಚ್ಚುಗೆ ಸಿಗ್ತಾ ಇರೋದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ News Dot In YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.